ಮೇಲುಕೋಟೆಯ ದಕ್ಷಿಣ ಬದರಿಕಾಶ್ರಮದ ಬದರಿನಾರಾಯಣ ಸ್ವಾಮಿಯವರ ಜಯಂತಿ ಮಹೋತ್ಸವವು ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮೇಲುಕೋಟೆಯಲ್ಲಿ ನಡೆಯಲಿದೆ. ಮೇಲುಕೋಟೆ ಅತ್ಯಂತ ವಿಶಿಷ್ಟವಾದ ಒಂದು ಕ್ಷೇತ್ರ. ಮೇಲುಕೋಟೆಯ ಹೆಚ್ಚಿನ ಶಾಸನಗಳು, ಪುರಾಣಗಳು ಮತ್ತು ಇತಿವೃತ್ತಗಳು ಇವುಗಳೆಲ್ಲಲ್ಲಿಯೂ ಕಾಣುವುದು ಒಂದು ಪ್ರಧಾನವಾದ ಹೆಸರು, ಅದೇ ದಕ್ಷಿಣ ಬದರಿಕಾಶ್ರಮ. ಈ ಕ್ಷೇತ್ರಕ್ಕೆ ದಕ್ಷಿಣದ ಬದರಿ ಎಂದು ಕರೆಯಲು ಕಾರಣವೇನು ಎಂಬುದನ್ನು ಯೋಚಿಸಿದರೆ ಪುರಾಣಗಳಲ್ಲಿ ಈ ವಿವರಗಳು ದೊರೆಯುತ್ತವೆ. ಉತ್ತರ ಬದರಿಕಾಶ್ರಮ ಎಂಬುದು ಉತ್ತರಾಖಂಡ್ ರಾಜ್ಯದಲ್ಲಿ ಬದರಿ ವಿಶಾಲ್ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಇಲ್ಲಿಗೆ ಬದರಿ ಯಾತ್ರೆ ಅಥವಾ ಚಾರ್ಧಾಮ್ ಯಾತ್ರೆ ಎಂಬ ನಾಲ್ಕು ಕ್ಷೇತ್ರಗಳ ಯಾತ್ರೆಗೆ ಸಹಸ್ರಾರು ಜನರು ದಕ್ಷಿಣದಿಂದ ಉತ್ತರಕ್ಕೆ ಹೋಗುತ್ತಾರೆ. ಇದರಲ್ಲಿ ಗಂಗೋತ್ರಿ, ಯಮುನೋತ್ರಿ, ಕೇದಾರ್ನಾಥ್ ಮತ್ತು ಬದ್ರಿನಾಥ್ ಎಂಬ ನಾಲ್ಕು ಕ್ಷೇತ್ರಗಳ ಯಾತ್ರೆ ಪ್ರಧಾನವಾಗಿದೆ. ಇಂತಹ ಬದರಿ ವಿಶಾಲ್ ಎಂಬ ಕ್ಷೇತ್ರದಲ್ಲಿ ಮಂದಾಕಿನಿ ಎಂಬ ಹೆಸರಿನ ಗಂಗಾ ನದಿಯ ತೀರದಲ್ಲಿ ಇರುವ ನರನಾರಾಯಣ ಪರ್ವತದ ಬಳಿ ಇರುವಂತಹ ಬದರಿನಾರಾಯಣನನ್ನು ಆರಾಧಿಸಲಾಗುತ್ತದೆ. ಹಾಗೆಯೇ ಕಾಲವು ಕಳೆಯುತ್ತಿರಲಾಗಿ ಕಲಿಯುಗವು ಪ್ರಾಪ್ತಿಯಾಗಲಾಗಿ ಉತ್ತರ ಭಾರತದಲ್ಲಿ ಅನೇಕ ವಿಪ್ಲವಗಳು ಕಾಣಿಸಿಕೊಳ್ಳುತ್ತವೆ ಎಂದು ನಾರಾಯಣನು ಋಷಿಗಳಿಗೆ ಹೇಳಿದನು. ಆಗ ಋಷಿಗಳೆಲ್ಲರೂ ಉತ್ತರ ಭಾರತದಲ್ಲಿ ತೊಂದರೆಯಾದರೆ ನಿನ್ನ ಸೇವೆಯನ್ನು ಮಾಡುತ್ತಿರುವ ನಾವೆಲ್ಲರೂ ಎಲ್ಲಿಗೆ ಹೋಗುವುದು ಎಂದು ಕೇಳಲಾಗಿ ಬದರಿನಾರಾಯಣನು ಎಲ್ಲ ಋಷಿಗಳನ್ನು ಉದ್ದೇಶಿಸಿ ಹೀಗೆ ಹೇಳಿದನು. ಎಲೈ ಋಷಿಗಳಿರ, ಉತ್ತರ ಭಾರತದಲ್ಲಿ ಸಮಸ್ಯೆಗಳು ಉಂಟಾಗುತ್ತವೆ. ಆದ್ದರಿಂದ ಕಲಿಕಾಲದ ಪ್ರವೇಶವಿಲ್ಲದ ಒಂದು ಮಹಾಕ್ಷೇತ್ರವು ಕಾವೇರಿ ನದಿಯ ಉತ್ತರಕ್ಕೆ ದಕ್ಷಿಣ ಭಾರತದಲ್ಲಿ ಇದೆ. ಅದನ್ನು ವೇದಾದ್ರಿ ಎಂದು ಕರೆಯಲಾಗುತ್ತದೆ. ಅಲ್ಲಿ ನಾ ನಾನೇ ಸ್ವತಃ ತಿರುನಾರಾಯಣ ಸ್ವರೂಪದಲ್ಲಿ ನೆಲೆಗೊಂಡಿದ್ದೇನೆ. ನೀವೆಲ್ಲರೂ ಅಲ್ಲಿಗೆ ಹೋಗಿ ಎಂದು ಆದೇಶಿಸಿದನು. ಅದರಂತೆಯೇ ಎಲ್ಲ ಋಷಿಗಳೂ ಸಹ ಉತ್ತರ ಭಾರತವನ್ನು ಬಿಟ್ಟು ದಕ್ಷಿಣ ಭಾರತಕ್ಕೆ ಬಂದರು. ದಕ್ಷಿಣ ಭಾರತದಲ್ಲಿ ಓಂ ನಮೋ ನಾರಾಯಣಾಯ ಎಂಬ ಎಂಟು ಅಕ್ಷರಗಳು ಎಂಟು ತೀರ್ಥಗಳಾಗಿ ವೇದಪುಷ್ಕರಣಿ, ಕಲ್ಯಾಣಿ, ಧನುಷ್ಕೋಟಿ, ದರ್ಭತೀರ್ಥ, ಯಾದವತೀರ್ಥ, ಪಲಾಶತೀರ್ಥ, ಪದ್ಮತೀರ್ಥ, ನೃಸಿಂಹತೀರ್ಥ, ಮೈತ್ರೇಯ ತೀರ್ಥ, ವೈಕುಂಠಗಂಗಾ ಎಂಬ ತೀರ್ಥಗಳಾಗಿ ಮೇಲುಕೋಟೆಯಲ್ಲಿ ಉದ್ಭವಿಸಲಾಗಿ ಗಂಗೆಯೂ ಬಂದು ಕಲ್ಯಾಣಿಗೆ ಬರಲಾಗಿ ಎಲ್ಲ ಅಷ್ಟ ಋಷಿಗಳು, ಸಪ್ತ ಋಷಿಗಳು ಎಲ್ಲರೂ ಇಲ್ಲಿಯೇ ಬಂದು ನೆಲೆಸಿದರು. ಹೀಗಾಗಿ ಮೇಲುಕೋಟೆ ಒಂದು ಪವಿತ್ರ ಕ್ಷೇತ್ರವಾಗಲಾಗಿ ಉತ್ತರದಲ್ಲಿದ್ದ ಬದರಿನಾರಾಯಣನು ತಾನೂ ಕೂಡ ಸಾನ್ನಿಧ್ಯ ಮಾಡಲು ಈ ದಕ್ಷಿಣದ ಕ್ಷೇತ್ರಕ್ಕೆ ಬಂದನು. ಆಗ ಮಹಾಲಕ್ಷ್ಮಿಯು ಬದರಿ ವೃಕ್ಷದ ರೂಪದಲ್ಲಿ ಬಂದು ನೆಲೆಸಿದಳು. ಹೀಗಾಗಿ ದಕ್ಷಿಣ ಬದರಿಕಾಶ್ರಮವಾಯಿತು. ಇಂದಿಗೂ ಕೂಡ ದೇವಾಲಯದಿಂದ ನಿತ್ಯವೂ ಬದರಿ ವೃಕ್ಷಕ್ಕೆ ಪೂಜೆಯನ್ನು ಮಾಡಲಾಗುತ್ತದೆ. ಇಂತಹ ಬದರಿ ವೃಕ್ಷದ ಕೆಳಗಡೆ ಲಕ್ಷ್ಮಿಯನ್ನು ಆಲಂಗಿಸಿ ನಾರಾಯಣನು ಕುಳಿತಿದ್ದಾನೆ. ಉತ್ತರ ಭಾರತದಲ್ಲಿ ಹೇಗೆ ನರನಿಗೆ ಓಂ ನಮೋ ನಾರಾಯಣಾಯ ಎಂಬ ಮೋಕ್ಷಕಾರಕವಾದ ಮಂತ್ರವನ್ನು ಉಪದೇಶ ಮಾಡಿದಾನೋ ಹಾಗೆಯೇ ಮಂತ್ರರತ್ನ ಎನ್ನಿಸಿಕೊಳ್ಳುವ ದ್ವಯಮಂತ್ರವನ್ನು ಶ್ರೀಮನ್ನಾರಾಯಣ ಚರಣೌ ಶರಣಂ ಪ್ರಪದ್ಯೆ ಶ್ರೀಮತೆ ನಾರಾಯಣಾಯ ನಮಃ ಎಂಬ ದ್ವಯಮಂತ್ರವನ್ನು ಇಲ್ಲಿ ಮಹಾಲಕ್ಷ್ಮಿಗೆ ಉಪದೇಶಿಸಿದನು. ಆದ್ದರಿಂದಲೇ ಬದರಿ ನಾರಾಯಣ ತನ್ನ ತೊಡೆಯ ಮೇಲೆ ತನ್ನ ಪ್ರೀತಿಯ ಮಹಾಲಕ್ಷ್ಮಿ ಅರವಿಂದವಲ್ಲಿ ನಾಯಕಿಯನ್ನು ಕೂರಿಸಿಕೊಂಡು ಇಲ್ಲಿ ದ್ವಯಮಂತ್ರವನ್ನು ಉಪದೇಶ ಮಾಡುವ ಅಭಯಮುದ್ರೆಯಲ್ಲಿ ಇದ್ದಾನೆ. ಆದ್ದರಿಂದಲೇ ಇವನು ಅವತಾರ ಮಾಡಿದ ದಿನ ಕರ್ಕಟೆ ಹಸ್ತನಕ್ಷತ್ರೆ ಬದರೀ ನಿಲಯೋದ್ಭವಂ ಅಷ್ಟಾಕ್ಷರ ಪ್ರದಾತಾರಂ ನಾರಾಯಣ ಮಹಂ ಭಜೆ ಎಂಬುದಾಗಿ ಹಸ್ತನಕ್ಷತ್ರ ಕಟಕ ಮಾಸದಲ್ಲಿ ಬದರಿ ನಾರಾಯಣ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಇದನ್ನೇ ಮೇಲುಕೋಟೆಯ ಪ್ರಾಚೀನ ಶಾಸನಗಳೂ ಸಹ ದಕ್ಷಿಣ ಬದರಿಕಾಶ್ರಮ ಎಂಬುದಾಗಿ ಉಲ್ಲೇಖಿಸುತ್ತವೆ. ಇಂತಹ ಬದರಿ ಕ್ಷೇತ್ರದಲ್ಲಿ ಬಂದು ಆ ಬದರಿ ವೃಕ್ಷ, ಆ ಬದರಿ ವೃಕ್ಷವೂ ಸಾಮಾನ್ಯವಾದದ್ದಲ್ಲ, ಸಾವಿರಾರು ವರ್ಷಗಳಿಂದ ಇರುವಂತಹ ಬದರಿ ವೃಕ್ಷ ಅಂದರೆ ಯಲಚಿಯ ಮರ. ಆಂಗ್ಲ ಭಾಷೆಯಲ್ಲಿ ಅದನ್ನು ಜುಜುಬೆ ಟ್ರೀ ಎಂದು ಕರೆಯಲಾಗುತ್ತದೆ. ಅಂತಹ ಪ್ರಾಚೀನ ಯಲಚಿ ಮರವನ್ನು ಅನೇಕ ನೂರು ವರ್ಷಗಳ ಹಿಂದೆಯೇ ಉಲ್ಲೇಖ ಮಾಡಲಾಗಿದೆ. ಇಂದಿಗೂ ಅದು ಉಳಿದು ಬಂದಿದೆ. ಇಂತಹ ಬದರಿ ವೃಕ್ಷದ ಜೊತೆಯಲ್ಲಿರುವ ಬದರಿ ನಾರಾಯಣ ಸ್ವಾಮಿಯ ಜಯಂತಿಯು ಮೇಲುಕೋಟೆಯಲ್ಲಿ ಅತ್ಯಂತ ವೈಭವದಿಂದ ನಡೆಯಲಿದೆ. ಬೆಳಗ್ಗೆಯೇ ದೇವರಿಗೆ ತೈಲಾಭಿಷೇಕವು ನಡೆದು ನವಕಲಶ ಸ್ನಪನಪೂರ್ವಕವಾಗಿ ಬದರಿನಾರಾಯಣ ಸ್ವಾಮಿಗೆ ಮಹಾಭಿಷೇಕವು ವೇದಮಂತ್ರಗಳ ಜೊತೆಯಲ್ಲಿ ನಡೆಯುತ್ತದೆ. ವೇದಮಂತ್ರಗಳ ಅಭಿಷೇಕದ ನಂತರ ದಿವ್ಯ ಪ್ರಬಂಧದ ನಿತ್ಯಾನುಸಂಧಾನ ಮತ್ತು ಮೇಲುಕೋಟೆಯ ಪ್ರಸಿದ್ಧವಾದ ವರುಣಾಯಕಂ ಪಾಶುರಗಳು ಮತ್ತು ಶಾತ್ತುಮರೈ ಅತ್ಯಂತ ವೈಭವದಿಂದ ನಡೆದು ಎಲ್ಲ ಭಕ್ತರಿಗೆ ಮಹಾಮಂಗಳಾರತಿಯ ನಂತರ ತೀರ್ಥ ಪ್ರಸಾದ ವಿನಿಯೋಗಗಳೆಲ್ಲವೂ ಕೂಡ ಶ್ರೀ ಭಗವಚ್ಛಾಸ್ತ್ರ ಪಾಂಚರಾತ್ರ ಆಗಮದ ಅನುಸಾರವಾಗಿ ನಡೆಯುತ್ತದೆ. ವೇದ, ನಾದ, ದಿವ್ಯ ಪ್ರಬಂಧ ಘೋಷಗಳು ಇಲ್ಲಿ ಮೇಳೈಸುತ್ತವೆ. ಅತ್ಯಂತ ಸುಮಧುರವಾದ ಸ್ವಾದಿಷ್ಟವಾದ ಪ್ರಸಾದವೂ ಕೂಡ ದೊರಕುತ್ತದೆ. ಇದು ಬದರಿನಾರಾಯಣ ಸ್ವಾಮಿಯ ಜಯಂತಿಯ ವೈಭವ.